B S C ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಕಂಟಿನ್ಯೂ ಪಾರ್ಟ್ ಕನ್ನಡ ವಿಷಯದ ಅಧ್ಯಾಯ ಮೂರು ಬೇಲೂರಿನ ಶಿಲಾಬಾಲಿಕೆಯರು, ಡಿ ವಿ ಗುಂಡಪ್ಪ ಅವರು ಬರೆದಿರ್ತಕ್ಕಂತಹ ಬೇಲೂರಿನ ಶಿಲಾಬಾಲಿಕೆಯರು ಎನ್ನುವಂಥ ಅಧ್ಯಾಯದ ಭಾಗ ಎರಡು ವಿಡಿಯೋ ಅಂತ ಹೇಳ್ಬೋದು. ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದ ಕರ್ತರಾದಂತಹ ಡಿ ವಿ ಗುಂಡಪ್ಪನವರ ಪರಿಚಯ ಮತ್ತು ಅವರ ಕವನದ ಪ್ರಬಂಧ ಮಾದರಿ ಪ್ರಶ್ನೋತ್ತರವನ್ನು ಹಿಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟ್ ಆಗಿ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ, ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ಭಾಗವನ್ನು ನೋಡೋದಾದ್ರೆ, ಬೇಲೂರಿನ ಶಿಲಾಬಾಲಿಕೆಯರು. ಬೇಲೂರಿನ ಶಿಲಾಬಾಲಿಕೆಯರು ಡಿ ವಿ ಜಿಯವರ ಒಂದು ಶ್ರೇಷ್ಠ ಕವನ. ಹೆಸರೇ ಸೂಚಿಸುವಂತೆ ಬೇಲೂರಿನ ಶಿಲಾಬಾಲಿಕೆಯರ ಸೌಂದರ್ಯದ ವರ್ಣನೆ ಈ ಕವನದ ಮೂಲ ಆಶಯ ತಿರುಳು. ಕವಿ ಇಲ್ಲಿ ಬೇಲೂರಿನ ಶಿಲಾಬಾಲಿಕೆಯರ ಹಾವಭಾವ, ನೃತ್ಯ ಭಂಗಿ, ಅವರ ಪ್ರಣಯ ಪ್ರಸಂಗ ಇತ್ಯಾದಿಗಳನ್ನ ಕುರಿತು ತುಂಬಾ ಹೃದಯ ಸ್ಪರ್ಶಿಯಾಗಿ ಅಭಿವ್ಯಕ್ತಿಸಿದ್ದಾರೆ. ಅನುಪಮ ಸೌಂದರ್ಯವತಿಯರಾದ ಈ ಶಿಲಾಬಾಲಿಕೆಯರು ತಮ್ಮ ಹಾವಭಾವ, ನೃತ್ಯ ಭಂಗಿ, ಸೌಂದರ್ಯಗಳಿಂದ ದೇವದೇವನ ಸೇವೆಗೆ ಹೋಗುತ್ತಿರುವ ಸಾಧುಕುಲದ ಚಂಚಲಗೊಳಿಸಿ ಬಿಡುವಂತಹ ಚಲುವೆಯರು. ಶಿಲಾಬಾಲಿಕೆಯರಲ್ಲಿ ಒಬ್ಬಳು ಶೃಂಗಾರವಲ್ಲರಿ ಲತೆಯಂತೆ ಬಳುಕಿ ನೃತ್ಯೋಲ್ಲಾಸದಿಂದ ಅದು ಯಾರನ್ನೋ ಒಲಿಸುತ್ತಿರುವ ಭಂಗಿಯಲ್ಲಿ ಕಂಗೊಳಿಸುತ್ತಾ ನಿಂತಿದ್ದರೆ, ಇನ್ನೊಬ್ಬ ಮಾಧುರ್ಯ ಮಂಜುಷೆ ಮಧುರತರ ಮೌನದಿಂದ ಅದು ಯಾರದ್ದೋ ಚರಿತೆಗಳನ್ನು ಗಿನಿಗಿ ಹೇಳುತ್ತಿದ್ದಾಳೆ. ಮತ್ತೊಬ್ಬ ಮುಗ್ಧ ಮೋಹನವದನೆ ಕನ್ನಡಿಯಲ್ಲಿ ನೋಡಿ ಯಾರನ್ನೋ ನೆನೆದು ನಸುನಗುತ್ತಲಿದ್ದಾರೆ. ಮಗದೊಬ್ಬ ಪ್ರಣಯ ಪ್ರರೋಹೆ ಪ್ರಿಯತರ ಆಕೃತಿಯ ಕೋಪದಲ್ಲಿ ನಿಂತು ಅದು ಯಾರದ್ದೋ ಜೊತೆಗೆ ಅದೇನನ್ನೋ ಅಭಿನಯಿಸುತ್ತಿದ್ದಾಳೆ. ಹೀಗೆ ಒಬ್ಬೊಬ್ಬ ಶಿಲಾಬಾಲಿಕೆ ತಮ್ಮದೇ ಆದ ಒಂದೊಂದು ಭಾವಭಂಗಿಯಿಂದ ನೋಟಕದ ಕಣ್ಮನಗಳನ್ನು ಸೆಳೆದು ಮಧುಗೊಳಿಸುವ ಪರಿಯನ್ನ ಕವಿ ಇಲ್ಲಿ ತುಂಬಾ ಕಲಾತ್ಮಕವಾಗಿ ಸೆರೆ ಹಿಡಿದು ತೋರಿದ್ದಾನೆ. ಇಷ್ಟು ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ನೋಡೋದಾದ್ರೆ, ಪ್ರಶ್ನೆ ನಂಬರ್ ಒಂದು, ಮರೆಯಿಂದ ಕಂಡು ನಿಮ್ಮೊಲಪಿಂದ ನೆನೆಯುವನೇನು? ಸಂದರ್ಭ. ಪ್ರಸ್ತುತ ವಾಕ್ಯವನ್ನ ಡಿ ವಿ ಗುಂಡಪ್ಪನವರ ಬೇಲೂರಿನ ಶಿಲಾಬಾಲಿಕೆಯರು ಕವನದಿಂದ ಆಯ್ದುಕೊಳ್ಳಲಾಗಿದೆ. ಶಿಲಾಬಾಲಿಕೆಯರ ಮನದಿನಿಯನ ಬಗೆಗೆ ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನ ಹೇಳುತ್ತಾನೆ. ಸ್ಪಷ್ಟೀಕರಣ. ಕವಿಯ ದೃಷ್ಟಿಯಲ್ಲಿ ಬೇಲೂರಿನ ಶಿಲಾಬಾಲಿಕೆಯರು ತಮ್ಮ ಇನಿಯನ ಪ್ರತೀಕ್ಷೆಯಲ್ಲಿರುವಂತೆ ತೋರುತ್ತಾರೆ. ಅಂತೆಯೇ ಕವಿ ಆ ಕುರಿತು ಶಿಲಾಬಾಲಿಕೆಯರನ್ನ ವಿಚಾರಿಸುತ್ತಾನೆ. ಇಲ್ಲಿಯವರೆಗೂ ಒಲಿದು ಬಾರದ ನಿಮ್ಮ ಮನದಿನಿಯ ಇನ್ನು ಬರುತ್ತಾನೆಂದು ನೀವು ತಿಳಿಯುವುದು ಹೇಗೆ? ಅಗಣಿತ ಪ್ರೇಕ್ಷಕರಲ್ಲಿ ಇಲ್ಲದ ಆ ಪ್ರೇಮ ವಿಷಮ ಸಮಯದಲ್ಲಿ, ಅಂದರೆ ಕೈಗೂಡದ ಸಮಯದಲ್ಲಿ ನಿಮಗೆ ದೊರೆಯುವುದು ಹೇಗೆ? ನಿಮ್ಮ ಮುಖದ ಕಾಂತಿಗೆ ಮರುಳಾಗಿ ಸೋಲದವರನ್ನ ನೀವು ರಸಜೀವಿಯೊಂದು ಆವರಿಸುವುದು ಹೇಗೆ? ನಿಮ್ಮ ನೋಪುರ ಧ್ವನಿಗೆ ಬೆರಗಾಗಿ ನಿಲ್ಲದವರನ್ನು ಭಾವಜ್ಞನೆಂದು ನೀವು ಬಗೆಯುವುದು ಹೇಗೆ? ಆ ನಿಮ್ಮ ಇನಿಯ ರೂಪವಿಲ್ಲದವನೇನು ಅಥವಾ ರೂಪವೈಭವದಿಂದ ಇತ್ತ ಬಂದು ಮೆರೆದರೆ ನಿಮ್ಮ ಲಾಸ್ಯ ಲಾವಣ್ಯಗಳು ಈ ಲೋಕದಿಂದ ಹಾರಿ ಹೋದವೆಂದು ಮರೆಯಲ್ಲಿ ಕಂಡು ನಿಮ್ಮ ಒಲುವಿನಲ್ಲಿ ನಲಿಯುತ್ತಿರುವನೇನು ಎಂಬ ಕವಿ ಶಿಲಾಬಾಲಿಕೆಯರನ್ನ ವಿಚಾರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಉತ್ತರವಾಗಿದೆ. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಬೆಳೆಯಿರವು ಸರಸ ಜೀವನ ಮಂತ್ರ ಗುರುಗಳೆನೆಸೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಡಿ ವಿ ಗುಂಡಪ್ಪನವರ ಬೇಲೂರು ಶಿಲಾಬಾಲಿಕೆಯರು ಕವನದಿಂದ ಆಯ್ದುಕೊಳ್ಳಲಾಗಿದೆ. ಶಿಲಾಬಾಲಿಕೆಯರು ಸರಸ ಜೀವನದ ಗುರುಗಳಾಗಿ ಹೊಳೆಯಬೇಕೆಂಬ ವಿವರಿಸುವ ಸಂದರ್ಭದಲ್ಲಿ ಈ ಮಾತನ್ನ ಹೇಳುತ್ತಾರೆ. ಸ್ಪಷ್ಟೀಕರಣ: ಕವಿಯ ದೃಷ್ಟಿಯಲ್ಲಿ ಶಿಲಾಬಾಲಿಕೆಯರು ಕುದಿಯುವ ಲೋಕಕ್ಕೆ ಮದದ ತನಿಯನ್ನ ಬೀರಿ ಸೌಂದರ್ಯವೇ ವಿಶ್ವತತ್ವ, ಪರತತ್ವವೇ ಸೌಂದರ್ಯ ಎನ್ನುತ್ತಾ ಸಾರಿ ತಮಗೆ ಜನ್ಮವನ್ನ ಕೊಟ್ಟ ಚಿತ್ರ ಚತುರರ ಅಥವಾ ಶಿಲ್ಪಿಗಳ ಚಿತ್ರದ ಏಕಾಗ್ರ ಭಕ್ತಿ ದೀಪಿಕೆಯನ್ನ ಬೆಳಗಬೇಕು. ಅಲ್ಲದೆ ಅವರು ಸರಸ ಜೀವನ ಮಂತ್ರ ಗುರುಗಳೆನಿಸಿ ಹೊಳೆಯಬೇಕು. ಮಧುರ ಭಾವವನ್ನ ಹಳೆಯುವ ವಿಕೃತ ಮತಿಯನ್ನ ತಿರಸ್ಕರಿಸಬೇಕು. ರಸಕಾಲ ವಿಮುಖತೆಯ ಜನರನ್ನ ಮನದಿಂದ ಕಳೆಯಬೇಕು. ಯಾವತ್ತೂ ಪ್ರೇಮ ಧರ್ಮೋದ್ಧರಣ ವಿಧಿಯಿಂದ ಬೆಳೆಯಬೇಕು. ಇದನ್ನ ವಿವರಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಪ್ರಶ್ನೋತ್ತರಗಳಾಗಿದ್ವು. ಮುಂದುವರೆದು ಕೊನೆಯ ಘಟ್ಟ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ನೋಡೋದಾದ್ರೆ, ಪ್ರಶ್ನೆ ನಂಬರ್ ಒಂದು, ಬೇಲೂರಿನ ಶಿಲಾಬಾಲಿಕೆಯರು ಕವನದ ಕರ್ತೆ ಯಾರು? ಉತ್ತರ: ಬೇಲೂರಿನ ಶಿಲಾಬಾಲಿಕೆಯರ ಕವನದ ಕರ್ತೆ ಡಿ ವಿ ಗುಂಡಪ್ಪ. ಪ್ರಶ್ನೆ ನಂಬರ್ ಎರಡು, ಬೇಲೂರಿನ ಶಿಲಾಬಾಲಿಕೆಯರ ಕವನದ ತಿರುಳೇನು? ಉತ್ತರ: ಬೇಲೂರಿನ ಶಿಲಾಬಾಲಿಕೆಯರ ಹಾವಭಾವ, ನೃತ್ಯಭಂಗಿ, ಅವರ ಚಲುವ ಒಲವು, ಅವರ ಸೌಂದರ್ಯ ಇತ್ಯಾದಿಗಳ ಹೃದಯಸ್ಪರ್ಶಿಯಾದ ವರ್ಣನೆಯೇ ಬೇಲೂರಿನ ಶಿಲಾಬಾಲಿಕೆಯರು ಕವನದ ತಿರುಳು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಮೂರು, ಕಿವಿಗೆ ಸಿಲುಕದ ಮನೋಹರವಾದ ಸ್ವರವನ್ನ, ನಾಲಿಗೆಗೆ ಒದಗದ ಅಮೃತ ರಸವನ್ನ ರೆಪ್ಪೆ ಬಡಿಯದ ಕಣ್ಣುಗಳಿಂದ ಸವಿಯುವ ಮಾಯಗಾತಿಯರು ಯಾರು? ಉತ್ತರ: ಕಿವಿಗೆ ಸಿಲುಕದ ಮನೋಹರವಾದ ಸ್ವರವನ್ನ, ನಾಲಿಗೆಗೆ ಒದಗದ ಅಮೃತದ ರಸವನ್ನ ರೆಪ್ಪೆ ಬಡಿಯದ ಕಣ್ಣುಗಳಿಂದ ಸವಿಯುವ ಮಾಯಗಾತಿಯರು ಬೇಲೂರಿನ ಶಿಲಾಬಾಲಿಕೆಯರು. ಪ್ರಶ್ನೆ ನಂಬರ್ ನಾಲ್ಕು, ಲತೆಯೊಡನೆ ಬಳುಕಿ ನೃತ್ಯಲಾಸ್ಯದಿಂದ ಯಾರನ್ನು ಒಲಿಸುತ್ತಿರುವ ಶಿಲಾಬಾಲಿಕೆ ಯಾರು? ಉತ್ತರ: ಲತೆಯೊಡನೆ ಬಳಕಿ ನೃತ್ಯಲಾಸ್ಯದಿಂದ ಯಾರನ್ನು ಒಲಿಸುತ್ತಿರುವ ಶಿಲಾಬಾಲಿಕೆ ಶೃಂಗಾರವಲ್ಲರಿ. ಪ್ರಶ್ನೆ ನಂಬರ್ ಐದು, ಮಧುರವಾದ ಮೌನದಿಂದ ಅದಾರದೋ ಚರಿತ್ರೆಯನ್ನ ಗಿನಿಗೆ ಹೇಳುತ್ತಿರುವ ಶಿಲಾಬಾಲಿಕೆ ಯಾರು? ಉತ್ತರ: ಮಧುರವಾದ ಮೌನದಿಂದ ಅದಾರದೋ ಚರಿತ್ರೆಯನ್ನ ಗಿನಿಗೆ ಹೇಳುತ್ತಿರುವ ಶಿಲಾಬಾಲಿಕೆ ಮಾಧುರ್ಯ ಮಂಜುಷೆ. ಪ್ರಶ್ನೆ ನಂಬರ್ ಆರು, ಕನ್ನಡಿಯಲ್ಲಿ ನೋಡಿ ಯಾರನ್ನೋ ನೆನೆದು ನನಸ್ ನಸುನಗುತ್ತಿರುವ ಶಿಲಾಬಾಲಿಕೆ ಯಾರು? ಉತ್ತರ: ಕನ್ನಡಿಯಲ್ಲಿ ನೋಡಿ ಯಾರನ್ನೋ ನೆನೆದು ನಸುನಗುತ್ತಲಿರುವ ಶಿಲಾಬಾಲಿಕೆ ಮುಗ್ಧ ಮೋಹನ ವದನೆ.
ಪ್ರಶ್ನೆ ನಂಬರ್ ಏಳು, ಪ್ರಿಯಕರ ಆಕೃತಿಯಲ್ಲಿ ರೋಷದಿಂದ ನಿಂತು ಅಭಿನಯಿಸುತ್ತಿರುವ ಶಿಲಾಬಾಲಕಿ ಯಾರು? ಉತ್ತರ, ಪ್ರಿಯಕರನ ಆಕೃತಿಯಲ್ಲಿ ರೋಷದಿಂದ ನಿಂತು ಅಭಿನಯಿಸುತ್ತಿರುವ ಶಿಲಾಬಾಲಕಿ ಪ್ರಣಯ ಪ್ರರೋಹೆ. ಪ್ರಶ್ನೆ ನಂಬರ್ ಎಂಟು, ಆನಂದ ನಿಧಿ ಯಾರು? ಉತ್ತರ, ಆನಂದ ನಿಧಿ ಪರಾತೃರ ಅಥವಾ ಪರದೇವ. ಪ್ರಶ್ನೆ ನಂಬರ್ ಒಂಬತ್ತು, ವಿಶ್ವತತ್ವ ಯಾವುದು? ಉತ್ತರ, ಸೌಂದರ್ಯವೇ ವಿಶ್ವತತ್ವ. ಪ್ರಶ್ನೆ ನಂಬರ್ ಹತ್ತು, ಶುಷ್ಕ ಹೃದಯದವರಿಗೆ ಶಿಲಾಬಾಲಕಿಯರು ಏನನ್ನ ನೀಡಬೇಕು? ಉತ್ತರ, ಶುಷ್ಕ ಹೃದಯದವರಿಗೆ ಶಿಲಾಬಾಲಿಕೆಯರು ಸೌಂದರ್ಯವನ್ನ ನೀಡಬೇಕು ಎಂಬುದು. ಇಷ್ಟು ಈ ಅಧ್ಯಾಯದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯವಾಗಿ ಸಂಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇದೇ ರೀತಿಯ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗವನ್ನು ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.